dboss Darshan craze ಬಗ್ಗೆ ಮಾತಾಡಿದ ಕನ್ನಡದ ಯಶಸ್ವಿ ನಾಯಕಿ praneetha subhash. ಆ ಕಾಲದಲ್ಲೇ dboss Darshan craze ಯಾವ ಮಟ್ಟಕ್ಕಿತ್ತು, ಫ್ಯಾನ್ ಫಾಲೋಯಿಂಗ್ ಹೇಗಿತ್ತು ಅಂತ ಹೇಳಿದ್ದಾರೆ ನಾಯಕಿ praneetha subhash. Porki ಸಿನಿಮಾದ ಶೂಟಿಂಗ್ ಟೈಮ್ನಲ್ಲಿ ಏನೆಲ್ಲ ಆಯಿತು, ಪ್ರಣೀತಾ ಅವರ ಇನ್ಸ್ಪಿರೇಷನ್ ಯಾರು, ಎಲ್ಲವನ್ನ ನೋಡೋಣ ಬನ್ನಿ. ಸ್ನೇಹಿತರೆ, dboss Darshan ಅಭಿನಯದ porki ಚಿತ್ರ ಯಾರಿಗ್ ತಾನೇ ಗೊತ್ತಿಲ್ಲ. ಎರಡ್ ಸಾವಿರದ ಹತ್ತರಲ್ಲಿ ಬಿಡುಗಡೆಯಾಗಿ ಸ್ಯಾಂಡಲ್ವುಡ್ನಲ್ಲಿ ಧೂಳೆಬ್ಬಿಸಿದ ಚಿತ್ರ porki. ಕಂಪ್ಲೀಟ್ ಆಕ್ಷನ್ ಥ್ರಿಲ್ಲರ್ ಆಗಿದ್ದ ಈ ಚಿತ್ರವನ್ನ ಎಂ ಡಿ ಶ್ರೀಧರ್ ನಿರ್ದೇಶನ ಮಾಡಿದ್ರು. ಚಿತ್ರದಲ್ಲಿ dboss ದರ್ಶನ್ಗೆ ನಾಯಕಿಯಾಗಿ ಮೊದಲ ಬಾರಿಗೆ praneetha subhash ಅಭಿನಯಿಸಿದ್ರು. ಹಾಗೆ ಈ ಚಿತ್ರದ ವಿಲನ್ ಆಗಿ ಆಶೀಶ್ ವಿದ್ಯಾರ್ಥಿ ಅಬ್ಬರಿಸಿದ್ರು. ಈ ಚಿತ್ರ ಬಾಕ್ಸ್ ಆಫೀಸ್ನ ಕೊಳ್ಳೆ ಒಡೆದು ನೂರು ದಿನಗಳ ಪ್ರದರ್ಶನವನ್ನ ಕಂಡಿತ್ತು. dboss ದರ್ಶನ್ರ ನಾನೊಂದ್ಸರಿ ಕಮಿಟ್ ಆದ್ಮೇಲೆ ಮುಗೀತು, ನನ್ನ ಮಾತನ್ನ ನಾನೇ ಕೇಳಲ್ಲ, ಈ ಡೈಲಾಗ್ನ ಯಾರ್ ತಾನೇ ಮರೆಯೋದಕ್ಕೆ ಸಾಧ್ಯ. ಹಾಗೇನೆ ಈ ಚಿತ್ರದ ಸಖತ್ತಾಗವಳೆ ಹಾಡು ಈಗಲೂ ಸಹ ಟ್ರೆಂಡಿಂಗ್ ನಲ್ಲಿರೋದು ನಮ್ಗೆಲ್ಲರಿಗೂ ಗೊತ್ತಿದೆ. dboss ದರ್ಶನ್ರ ಮ್ಯಾನರಿಸಂ, ಡೈಲಾಗ್ ಡೆಲಿವರಿ ಮತ್ತು ಡಿಫ್ರೆಂಟ್ ಲುಕ್ ಅಭಿಮಾನಿಗಳಿಗೆ ಕಿಕ್ ನೀಡಿದ್ವು. ಈ ಚಿತ್ರದ ನಾಯಕಿ praneetha subhash. ಪ್ರಣೀತಾ ಕನ್ನಡ, ತೆಲುಗು, ತಮಿಳು ಚಿತ್ರರಂಗದಲ್ಲಿ ನಟಿಸಿ ಯಶಸ್ವಿ ಆಗಿರತಕ್ಕಂಥ ನಾಯಕಿ. porki ಸಿನಿಮಾ ಸೇರಿದಂತೆ ಕನ್ನಡದ ಹಲವಾರು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಉಪೇಂದ್ರರ ಬ್ರಹ್ಮ, ದುನಿಯಾ ವಿಜಯ ಜರಾಸಂಧ, ಶಿವರಾಜ್ಕುಮಾರ್ ಜೊತೆಗೆ ಮಾಸ್ ಲೀಡರ್ ಮತ್ತು ಗಣೇಶ್ ಜೊತೆಗೆ ಮಿಸ್ಟರ್ ಫೋರ್ ಟ್ವೆಂಟಿ ಸೇರಿದಂತೆ ಹಲವಾರು ಕನ್ನಡ ಚಿತ್ರಗಳಲ್ಲಿ ನಟನೆಯನ್ನು ಮಾಡಿದ್ದಾರೆ. porki ಚಿತ್ರದಲ್ಲಿ dboss ದರ್ಶನ್ಗೆ ನಾಯಕಿಯಾಗಿ ನಟಿಸಿದ್ರು ಇವರು. ಈ ಚಿತ್ರ ಇವರಿಗೆ ತುಂಬಾನೇ ಸ್ಪೆಷಲ್, ಯಾಕೆಂದ್ರೆ ಇದು ಅವರು ಅಭಿನಯಿಸಿದಂತಹ ಮೊಟ್ಟ ಮೊದಲ ಚಿತ್ರ. ಹಾಗೇನೆ ಮೊದಲ ಚಿತ್ರದಲ್ಲಿ ಇವರಿಗೆ dboss Darshan ಜೊತೆಗೆ ಅಭಿನಯಿಸೋದಕ್ಕೆ ಅವಕಾಶ ಸಿಕ್ಕಿತ್ತು ಮತ್ತು ಈ ಚಿತ್ರ ಬಾಕ್ಸ್ ಆಫೀಸ್ನ ಚಿಂದಿ ಉಡಾಯಿಸಿ ಸೆಂಚುರಿಯನ್ನ ಬಾರಿಸಿತ್ತು. ಹಾಗಾಗಿ ಪ್ರಣೀತಾ ಸುಭಾಷ್ಗೆ ಈ ಚಿತ್ರ ಮರೆಯಲಾಗದ ಚಿತ್ರ. ಈಗ ಇದೇ praneetha subhash ಅವರು dboss Darshan ಬಗ್ಗೆ ಮಾತಾಡಿದ್ದಾರೆ. ಆ ಕಾಲದಲ್ಲೇ ಅಂದ್ರೆ ಎರಡ್ ಸಾವಿರದ ಹತ್ತರ ಕಾಲದಲ್ಲೇ dboss Darshan craze ಹೇಗಿತ್ತು ಅಂತ ಹೇಳಿದ್ದಾರೆ. ಖಾಸಗಿ ಚಾನಲ್ ಒಂದರಲ್ಲಿ ಮಾತನಾಡಿರ್ತಕ್ಕಂಥ ಪ್ರಣೀತಾ, dboss Darshan ನನಗೆ ಇನ್ಸ್ಪಿರೇಷನ್ ಅಂತ ಹೇಳ್ತಾರೆ.
ಆ ಸ್ನೇಹಿತೆ ಅಂತ ಹೇಳಕ್ಕಾಗಲ್ಲ, ಇನ್ಸ್ಪಿರೇಷನ್ ಅಂತ ಹೇಳಿ ನಾನು ದರ್ಶನ್ ಸರ್ ಹೆಸರೇ ತಗೋಬಹುದು.
porki ಸಿನಿಮಾದ ಶೂಟಿಂಗ್ ಟೈಮ್ ನೆನಪು ಮಾಡಿಕೊಂಡಂತಹ ಪ್ರಣೀತಾ, dboss ದರ್ಶನ್ರನ್ನ ನೋಡೋದಕ್ಕೆ ಸಾವಿರಾರು ಮಂದಿ ಬರ್ತಾ ಇದ್ರು. ಬಸ್ ಸ್ಟ್ಯಾಂಡ್ ಹತ್ರ ಶೂಟಿಂಗ್ ಮಾಡೋ ಟೈಮ್ನಲ್ಲಿ ಇಡೀ ಅರ್ಧ ಊರೇ ಸೇರ್ತಾ ಇತ್ತು. ಸಿನಿ ಪ್ರಪಂಚಕ್ಕೆ ಆಗ್ತಾನೆ ಕಾಲಿಟ್ಟಿದ್ದಂತಹ ನನಗೆ ಇವೆಲ್ಲ ಅತಿಯಾದ ಸೋಜಿಗ ಅಂತ ಅನಿಸ್ತಾ ಇತ್ತು ಅಂತ ಮಾತಾಡಿದ್ದಾರೆ.
Because I was really excited. ಅಂದ್ರೆ ಅವರು ಬಸ್ ಸ್ಟ್ಯಾಂಡ್ ಅಲ್ಲೆಲ್ಲ ಶೂಟಿಂಗ್ ಮಾಡ್ಬೇಕಾದ್ರೆ ಅರ್ಧ ಊರೇ ಬಂದಲ್ಲಿ ನಿಂತ್ಕೊಂಡ್ಬಿಡ್ತಾರೆ ಶೂಟಿಂಗ್ ನೋಡಕ್ಕೆ. ಅಂಡ್ ನಂಗೆ ಅದ್ ಜಾ ತುಂಬಾ overwhelming, because suddenly I've just stepped into this world of cinema and I'm standing there and
Darshan ನೋಡೋಕೆ ಬಂದಂತಹ ಫ್ಯಾನ್ಸ್ಗಳಿಂದ ಶೂಟಿಂಗ್ ಶಿಫ್ಟ್ ಟೈಮ್ನಲ್ಲಿ ಗಂಟೆಗಟ್ಟಲೆ ಬೇಕಾಗ್ತಾ ಇತ್ತು ಜನರನ್ನ ಕಂಟ್ರೋಲ್ ಮಾಡೋಕೆ ಅಂತ ಪ್ರಣೀತಾ ನೆನಪಿಸ್ಕೊಳ್ತಾರೆ.
ಎಷ್ಟು ಕ್ರೌಡ್ ಅಂದ್ರೆ ಒಂದೊಂದ್ ಶಾಟ್ ಶಾಟ್ ಶಿಫ್ಟ್ ಮಾಡ್ತಾರಲ್ಲ, ಇಲ್ಲೊಂದ್ ಶಾಟ್ ನೆಕ್ಸ್ಟ್ ಈ ಆ ಕ್ರೌಡ್ ಶಿಫ್ಟ್ ಮಾಡೋದ್ರಲ್ಲೇ ಒಂದು ಒನ್ ಒನ್ ಅವರ್ ಹೋಗ್ತಾ
ಎರಡ್ ಸಾವಿರದ ಹತ್ತರ ಆ ಸಮಯದಲ್ಲೇ ಅಷ್ಟೊಂದು ಕ್ರೇಜ್, ಅಷ್ಟೊಂದು ಫ್ಯಾನ್ಸ್ ಫಾಲೋಯಿಂಗ್ ಇದ್ದಂತಹ dboss ದರ್ಶನ್ಗೆ ಇವಾಗ ಕೇಳಬೇಕಾ ಅಂತ ಪ್ರಣೀತಾ ಅವರು ಹೇಳಿದ್ದಾರೆ.
ಇತ್ತು. ಸೊ ಅಷ್ಟು ಫ್ಯಾನ್ಸ್ ಅವಾಗಿಂದಾನೆ. ಅಫ್ಕೋರ್ಸ್ ಇವಾಗ it must have been like the whole of Karnataka.